ಕೈ ಬಿಡ್ಸ್ಕೊಳ್ವ ನಾನು. ಸರಿ ಅಜ್ಜಿ ಕೊಡು ನಡಿ. ಸರಿ ಅಜ್ಜಿ. ಹಿಂಗ್ ಹೋಗಿ. ಅಯ್ಯ ಅಪ್ಪು, ಅಯ್ಯಯ್ಯ, ಅವ್ನು ಬರ್ಬೇಕಲ್ಲ, ಅವ್ರ ತಾತನ ಅವನೇ ಅವನು.
ನೋಡ, ಮಮ್ಮಿ ಫೋಟೋ ಹಿಡ್ಕೊಳ್ತಾರೆ ಪೂಜೆ ನೋಡುವ.
Hi, welcome to my channel ಹೇಳು. Welcome to my channel.
Hi, welcome back to our channel. ಇವತ್ತು ನಮ್ಮ ಮನೆಯಲ್ಲಿ ನಮ್ಮಮ್ಮ, ನಮ್ಮ ತಂಗಿ, ಅವ್ರ ಫ್ಯಾಮಿಲಿ ಎಲ್ಲ ಬಂದಿರೋದ್ರಿಂದ ಬೆಟ್ಟಕ್ಕೆ ಹೋಗೋಣ ಅಂತ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ದೀನಿ.
ನೋಡಿ, ನವಿಲು ಕೂಗ್ತಾ ಐತೆ, ಇಲ್ಲೆಲ್ಲ ಕೂಗ್ತಾ ಐತೆ ನವಿಲುಗಳು. ಹಾಂ, ಆಮೇಲೆ ನೋಡಿ ತಿರುಗಿ ತಿರುಗಿ ಹಂಗೆ ಇಲ್ಲಿ ನೋಡಿ, ಇಲ್ಲಿ ಬಡಿ.
ನಮ್ಮೂರಲ್ಲಿರೋ ಬೆಟ್ಟಕ್ಕೇ ನಾನು ಸುಮಾರು ಸತಿ ಬಂದುಬಿಟ್ಟಿದ್ದೀನಿ. ಬಟ್ ಲಾಸ್ಟ್ ಟೈಮ್ ಹೇಳ್ದಂಗೆ ನಾವು ಸ್ವಲ್ಪ ಬೇಗ ಮನೆಗೆ ಹೋಗಬೇಕು ಅಂತ ಅಲ್ಲಿ ಏನು ಬೇರೆ ಇರೋದೆಲ್ಲ ಜಾಗಗಳೆಲ್ಲ ತೋರ್ಸೋಕ್ಕಾಗಿಲ್ಲ.
ಏ ಇಲ್ಲಿ ನೋಡಿ, ಇಲ್ಲಿ ಹಂಗೆ ಓಡು, ಹಂಗೆ ಓಡು, ಓಡು ಓಡು, ಹಂಗೆ ಓಡು. ತಿರುಗಿ ನೋಡಿ ಈ ಕಡೆಕ, ಈ ಕಡೆ ತಿರುಗಿ ನೋಡಬೇಕು.
ಅದಕ್ಕೆ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿರೋದ್ರಿಂದ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಹಂಗೆ ಬೆಟ್ಟಕ್ಕಂತ ಬಂದಿದ್ದೀವಿ.
ಹಿಂದ್ಗಡೆಗೆ ಹೋಗಿ, ಹಿಂದ್ಗಡೆ
ಇಲ್ಲಿ ಮೇಯ್ನಾಗಿ ಯಾವ ಜಾಗ ಚೆನ್ನಾಗಿರುತ್ತೆ ಅಂತಂದರೆ, ಇಲ್ಲಿ ರಾಮಾಯಣ ಕಾಲದಲ್ಲಿ ಲವಕುಶರಿಗೆ ಅಂತ ಮಾಡಿರೋ ಬಂಡೆಕಲ್ಲಲ್ಲಿ ಮಾಡಿರೋ ತೊಟ್ಲು.
ವಾಂಗ ಬೋಲಮ್ಮ.
ಆ ತೊಟ್ಲು ನೋಡೋದೇ ಇಲ್ಲಿ ಒಂಥರ ಖುಷಿ. ತೊಟ್ಲು ಅಂದರೆ ಮರದಲ್ಲಿ ಮಾಡಿರೋ ಥರನೋ, ಇಲ್ಲ ಬಟ್ಟೆದಲ್ಲಿ ಮಾಡಿರೋ ಥರನೋ, ಇಲ್ಲ ಇನ್ಯಾವುದೋ ಕಬ್ಬಿಣದಲ್ಲಿ ಮಾಡಿರೋ ಥರನೋ ಅಲ್ಲ, ಒಂದು ಕಲ್ಲು ಬಂಡೆಯಲ್ಲಿ ಮಾಡಿರೋ ತೊಟ್ಲು. ಅದನ್ನು ನಿಮಗೆ ಇವತ್ತು ತೋರಿಸ್ತೀನಿ. ಸರಿ, ಅದಕ್ಕೆ ಅಷ್ಟರಲ್ಲಿ ಇಲ್ಲಿ ದೇವ್ರ ಹತ್ರ ಬಂದು ಕೈ ಮುಗಿದ್ಕೊಂಡು ಆರತಿ ತಗೊಂಡು ಹೋಗೋಣ, ಮಂಗಳಾರತಿ ಅಂತೇಳಿ ದೇವಸ್ಥಾನ ಒಳಗಡೆ ಹೋಗ್ತಾಯಿದ್ದೀರಿ.
ಅವನ್ಕಮ್ಮ ಕೊಡು.
ಇಲ್ಲಿರೋ ದೇವರು ಕೂಡ ಒಂದು ದೊಡ್ಡ ಬಂಡೆಯಲ್ಲಿ ಆಗಿರೋಂಥ ದೇವರೇ. ಅದಾದಮೇಲೆ ಇಲ್ಲೆಲ್ಲ ಆಲ್ಟ್ರೇಷನ್ ಮಾಡಿಸಿದ್ದಾರೆ ಅಷ್ಟೆ.
ಸಾಕಾಯ್ತು.
ಲಾಸ್ಟ್ ಟೈಮ್ ನಾವು ಬಂದಾಗ ಇಲ್ಲಿ ಫುಲ್ಲು ಬೀಗ ಹಾಕ್ಕೊಂಡು ಹೊರಟೋಗಿದ್ರು. ಬೇರೆ ಟೈಮಲ್ಲೆಲ್ಲ ಇಲ್ಲಿ ಓಪನ್ ಮಾಡಿರಲ್ಲ, ಬರೀ ಸಾಟರ್ಡೆ ಟೈಮಲ್ಲಿ ಅಷ್ಟೇ ಓಪನ್ ಮಾಡಿರುತ್ತೆ. ಈ ಸತಿ ನಮ್ಮ ಪುಣ್ಯ ಓಪನ್ ಮಾಡಿತ್ತು. ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಆಮೇಲೆ ಹೋಗಿ ಅಲ್ಲೆಲ್ಲ ನೋಡೋಣ ಅಂತ ಎಲ್ಲ ಪೂಜೆ ಮುಗಿಸ್ಕೊತಾ ಇದ್ದೀರಿ. ಇನ್ನು ನಮ್ಮಮ್ಮ ಅಂತೂ ಸಪ್ರೇಟಾಗಿ ಎಲ್ಲೂ ಯಾವತ್ತೂ ಹೊರಗಡೆ ಒಂದು ದೇವಸ್ಥಾನಕ್ಕಾಗಲಿ ಟ್ರಿಪ್ಪಾಗಲಿ ಎಲ್ಲೂ ಹೋಗಿದ್ದೇ ನೋಡಿಲ್ಲ. ನಾವು ಮದುವೆ ಆದಮೇಲೆ ನಮ್ಮ ಜೊತೆ ಮಾತ್ರನೇ ಅವ್ರು ಎಲ್ಲಿಗಾನ ಹೋಗ್ಬೇಕಂದ್ರೆ ಬರ್ತಾರೆ. ಅವರಂತೂ ತುಂಬ ಈ ಥರ ಏನೂ ನೋಡಲೇ ಇಲ್ಲ ಜಾಸ್ತಿ. ಇಲ್ಲಿ ಸಾಟರ್ಡೆ ಅಷ್ಟೇ ವಿಶೇಷವಾಗಿ ದೇವ್ರಿಗೆ ಪೂಜೆ ಮಾಡ್ತಾರೆ, ಬಟ್ ಬೇರೆ ಟೈಮಲ್ಲೆಲ್ಲ ಪೂಜೆ ಮಾಡಲ್ಲ, ಸುಮ್ಮನೆ.
ಹಂಗೆ ನೋಡ್ಸ, ಮುಂದ್ ಕಳ್ಳ ಐತೆ.
ನೋಡ್ಸ ಹಂಗೆ ಅಳ್ಳ ನೋಡ ಅಲ್ಲಿ.
ನಾನು ಈ ದೇವಸ್ಥಾನಕ್ಕೆ ಮದುವೆ ಆಗಿದ್ದ ಹೊಸದ್ರಲ್ಲಿ ನನ್ನ ತಂಗಿ, ನಮ್ಮಮ್ಮ, ಇನ್ನೂ ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಅವ್ರ ಜೊತೆ ಎಲ್ಲ ಬಂದಿದ್ದು. ಅದು ಬಿಟ್ಟರೆ ಆರು ವರ್ಷ ಆದಮೇಲೆ ನನ್ನ ತಂಗಿ ಮತ್ತು ನಮ್ಮಮ್ಮ ಅವ್ರ ಜೊತೆ ಬರ್ತಾ ಇರೋದು. ಅದಕ್ಕೆ ಇದೆಲ್ಲ ಸ್ವಲ್ಪ ದೇವಸ್ಥಾನ ಹತ್ರ ಯಾವ್ಯಾವ ಜಾಗಗಳಿದೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಖುಷಿ ಆಗ್ತಿದೆ ಫುಲ್ಲು. ಇಲ್ಲಿ ಈ ಥರ ಇರೋ ನೀರಿಗೆ ಒಂದು ಲಕ್ಷ್ಮಣ ತೀರ್ಥ, ಇನ್ನೊಂದು ರಾಮತೀರ್ಥ ಅಂತ ಹೆಸರಿಟ್ಟಿದ್ದಾರೆ. ಇದು ಈ ನೀರೊಳಗಡೆ ಏನು ಹಾಕಿದ್ರೂ ಅದು ಫುಲ್ಲು ಒಳಗಡೆ ಹೊರ್ಟೋಗುತ್ತೆ ಅಂತ ಹೇಳ್ತಾರೆ, ಮತ್ತೆ ಮೇಲೆ ಬರಲ್ಲ ಅಂತ. ಅದಕ್ಕೆ ಯಾರು ಬಂದು ಸ್ವಲ್ಪ ಹುಷಾರಾಗಿ ಓಡಾಡ್ಕೊಂಡು ಹೋಗ್ಬೇಕು ಇಲ್ಲೆಲ್ಲನೂ.
ಬಿಪಿನ ವಾಂಗ ಹಾಯ್ ಬಡಿ ನಡಿ ನಡ್ರಿ ನಡ್ರಿ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಒಂದು.
ನಮ್ಮಮ್ಮ ಯಾವಾಗಲೂ ನಮ್ಮ ಜೊತೆ ಎಲ್ಲ ಕಡೆನೂ ಬರಲ್ಲ, ಯಾವಾಗಾದರೂ ಅವ್ರಿಗೆ ಫ್ರೀ ಮಾಡ್ಕೊಂಡು ಬರಬೇಕಂದ್ರೆ ಮಾತ್ರನೇ ಬರ್ತಾರೆ. ತುಂಬ ಸರಿ ಅಂತೂ ಅವ್ರು ಬರೋದೇ ಇಲ್ಲ ನಮ್ಮ ಜೊತೆ. ನಾವೇನಾದರೂ ರಿಕ್ವೆಸ್ಟ್ ಮಾಡಿ ಬರಲೇಬೇಕು ಅಂದರೆ ಮಾತ್ರನೇ ನಮ್ಮಮ್ಮ ಬರ್ತಾರಷ್ಟೇ. ಅವ್ರು ಯಾವಾಗಲೂ ಕೆಲಸ ಕೆಲಸ ಅಂತ ಮನೆಯಲ್ಲೇ ಇದ್ಬಿಡ್ತಾರೆ, ಯಾವಾಗಲೂ ನಮ್ಮ ಜೊತೆ ಬರೋದೇ ಇಲ್ಲ ಅವರು.
ಏ ಪದ ಲೇ ವಯಸ್ಸು ಪಾಪಲೇ ಅಮ್ಮ ಬಂಡು ಪುರುಷ ಪದಮ್ಮ ಮೌ ಬಂಡು ಪುರುಷ ಪದಮ್ಮ ಕೈ ಪುರುಷ ನಾನು. ಸರಿ ಅಜ್ಜಿ ಕೂಡ ನಡಿ, ಸರಿ ಅಜ್ಜಿ ಕೂಡ ನಡಿ, ಆಯ್ತು ಕಿರ್ಸ್ಬೇಡ. ಭಯಮ್ಮ ಭಯಮ್ಮ ಅಂತ. ಏ ಹುಷಾರನೇ ಜಾರದ್ದೆ ಇಂದಮ್ಮ ದಿಗ್ಲು ತಕ್ಕದ್ದು.
ಕೈ ಖುಷಿ.
ಹಾಂ ಎಕ್ಕು ಮೇಲ್ಗೆ ಎಕ್ಕು ನಡ್ರಿ.
ಹಂಗೆ ನಿಂತ್ಕೊಳ ಅಪ್ಪು ಇಲ್ಲಾಡ.
ಇವಳು ಕ್ಯಾಮ್ರಾ ಕ್ಯಾಮ್ರಾ ಮೇಲೆ ಬದ ಬದ ಯಾ ಹಂಗೆ ಬದಂಗ ನನ್ನ ಬೆಟ್ಟಂಗೆ.
ಮೆಲ್ಗೆ ನಡಿಯಪ್ಪ. ಅಯ್ಯೋ ಬೇಡ ಬಾ, ಅಯ್ಯೋ ಅಯ್ಯೋ ಬೇಡ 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 ಬೇಡ, ಅಷ್ಟೇ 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 ಅಷ್ಟೇ. ಹೈ ಹ್ಞೂ ತುಣೆ ಕರ್ತಾಳೆ, ತುಣೆ ಕರ್ತ
ಇನ್ನು ಇಲ್ಲಿರೋ ಪ್ಲೇಸಸ್ ಎಲ್ಲ ನೋಡಿದ್ದಾಯಿತು. ಇನ್ನು ನಮ್ಮ ಗ್ಯಾಂಗ್ನೆಲ್ಲ ಕರ್ಕೊಂಡು ಲವಕುಶ ತೊಟ್ಲು ಇರೋ ಕಡೆ ಕರ್ಕೊಂಡು ಹೋಗೋಣ ಅಂತ ಎಲ್ಲ ಹೋಗ್ತಾ ಇದ್ದೀರಿ.
ನೋಡಪ್ಪ, ಇವ್ರೇನು ಬರ್ತಾವ್ರ.
ಸ್ವಲ್ಪ ಬಿಸಿಲು ಕಮ್ಮಿ ಇದೆ, ಬಟ್ ಏನಂದರೆ ಮಳೆ ಬಂದುಬಿಡುತ್ತೇನೋ ಅನ್ನೋದೊಂದು ಭಯ. ಮಳೆ ಬಂದುಬಿಟ್ರೆ ಆಮೇಲೆ ಯಾವ ಕಡೆಗೂ ಹೋಗೋಕ್ಕಾಗಲ್ಲ. ನಾವೇನು ಮಾಡಿದ್ದೀರಂದರೆ ಮನೆಯಿಂದನೇ ಮಶ್ರೂಮ್ ಬಿರಿಯಾನಿ ಮಾಡ್ಕೊಂಡು ತಗೊಂಡು ಬಂದುಬಿಟ್ಟಿದ್ದೀನಿ. ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಊಟ ಎಲ್ಲ ಮಾಡ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಊಟನೆಲ್ಲ ಮನೆಯಲ್ಲೇ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ.
ಅನೇ ಮೆಲ್ಲಿಗೆ ಅಕ್ಲಿ ಚಪಿ ಚಿಕ್ಲಿ ಯಾರು ನೇಮ್ಗ
ಇನ್ನು ರಾಮಾಯಣ ಕಾಲದಲ್ಲಿ ಲವಕುಶರನ್ನ ಇಲ್ಲೆಲ್ಲ ಸಾಕಿದ್ರು ಸೀತಾದೇವಿ ಮತ್ತು ರಾಮ ಲಕ್ಷ್ಮಣ ಎಲ್ಲ ಇಲ್ಲೆಲ್ಲ ಓಡಾಡಿದರು.
ಯಾರ ಹೋಗಿಲ್ಲಿ ಎನ್ನ ಆಗದಿವ ಮೆಲ್ಲಿಗೆ ಎತ್ನ
ಅದೆಲ್ಲನೂ ನೆನೆಸ್ಕೊಂಡ್ರೆ ನಂಬಕ್ಕೊಂಥರ ಕಷ್ಟನೇ, ಬಟ್ ನಂಬಲೇಬೇಕು.
ಸರಿ ಹಿಂಗೆ ಎಳಗ್ರಾಕಲ್ಲ ಮೆಲ್ಲಿಗೆ ವಾಂಗ್ರತ್ನೆ.
ಇದೆಲ್ಲ ನಿಜ ಆಗಿರೋದ್ರಿಂದ ತಾನೇ ಇಲ್ಲೆಲ್ಲ ಆ ಥರ ಮಾಡಿರ್ತಾರೆ ಅವರು, ಅದನ್ನು ಬರೆದಿಟ್ಟಿರ್ತಾರೆ.
ಏ ತೊಟ್ಲು ಬಂತು ನೋಡಿ, ಎರಡು ಮಕ್ಳು ಕುತ್ಕೊಂಡವ್ರೆ ಹೋಗಿ ಅಲ್ಲಿ.
ಆಲ್ರೆಡಿ ನಮ್ಮ ಚಿಕ್ಕಪ್ಪ ನನ್ನ ಮಗನ್ನ ಕರ್ಕೊಂಡು ಬಂದು ಇಲ್ಲಿ ತೊಟ್ಲೊಳಗಡೆ ಕೂರ್ಸೋಕ್ಕೆ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ರು. ತೊಟ್ಲು ಅಂದರೆ ಅದೇನು ಆ ಥರ ತೊಟ್ಲು ಥರ ಕಾಣಿಸಲ್ಲ, ಈ ಬಂಡೆ ಒಳಗಡೆ ಎರಡು ಒಂಥರ ಹೋಲ್ ಥರ ಮಾಡಿದ್ದಾರೆ ದೊಡ್ಡ ದೊಡ್ಡದಾಗಿ. ಆ ಹೋಲ್ ಒಳಗಡೆ, ಆ ತೊಟ್ಲು ಒಳಗಡೆ ಸುಮಾರು ಒಂದು ಇಬ್ಬರು ಮೂರು ಜನ ಕುತ್ಕೊಳ್ಬೋದು ಆರಾಮಾಗಿ. ಆ ಕಾಲದಲ್ಲಿ ಮಕ್ಕಳನ್ನ ಯಾವ ಥರ ಇದ್ರೊಳಗಡೆ ಇಟ್ಟು ಸಾಕ್ತಾಯಿದ್ರು ಅನ್ನೋದೇ ಗೊತ್ತಿಲ್ಲ.
ಏಯ್ ಸುಮ್ಮನೆ ಸಾಕು.
ಬಟ್ ಏನಂದರೆ ಯಾರಾದರೂ ಪ್ರಾಣಿಗಳಿಂದ ಕಾಪಾಡಬೇಕು ಅನ್ನೋ ಮೈಂಡ್ಸೆಟ್ಟಿಂದ ಮಾಡಿರ್ಬೋದು. ಇಲ್ಲ ಮಕ್ಕಳನ್ನು ಮಳೆಗೆ, ಗಾಳಿಗೆ, ಬಿಸಿಲಿಗೆಲ್ಲ ರಕ್ಷಣೆ ಮಾಡೋಕ್ಕೆ ಅಂತ ಯಾರಿಗೂ ಗೊತ್ತಿಲ್ದಿರೋ ಜಾಗ ಅನ್ನೋ ಥರ ಇದನ್ನು ಮಾಡಿರ್ಬೋದು. ತೋರಿಸ್ತೀನಿ ಬನ್ನಿ, ಇದನ್ನು ಇನ್ನೂ ಫುಲ್ ಡೀಪಾಗಿ ಒಳಗಡೆ ಕರ್ಕೊಂಡೋಗಿ ತೋರಿಸ್ತೀನಿ. ಇನ್ನು ನಮ್ಮ ತಂಗಿ ಮಗಳಂತೂ ಅವಳು ಭಯಕ್ಕೆ ಕಿರ್ಚಾಡ್ತಾಯಿದ್ರು. ಇವ್ರಿಗೆಲ್ಲ ಒಂಥರ ಭಯ, ಅದ್ರೊಳಗಡೆ ಹತ್ತಬೇಕು ಅನ್ನೋದು ಆಸೆ, ಬಟ್ ಕೂರ ಕೂರೋಕ್ಕಾಗಲ್ಲ ಅನ್ನೋದು ಭಯ. ಅದಕ್ಕೆ ಸುಮ್ಮನೆ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾರೆ. ಇನ್ನು ನಮ್ಮ ಚಿಕ್ಕಪ್ಪ ಅಂತೂ ನನ್ನ ಮಗನ್ನ, ಅವ್ರಿಗೆ ಚೆನ್ನಾಗಿ ಅಭ್ಯಾಸ ಇದೆ ನನ್ನ ಮಗನಿಗೆ, ಚಿಕ್ಕಪ್ಪಗೆ ಅವ್ರಿಗೆಲ್ಲ, ಅದಕ್ಕೆ ಅವನ್ನ ಕೂರಿಸ್ತಾ ಇದ್ದಾರೆ ಇಲ್ಲಿ.
ಏ ಕುತ್ಕೊಳ್ಳ ಅಳಗಡೆಕ.
ಫೋಟೋ ಫೋಟೋ ಇಟ್ಕೊಂಬ ಬೂಚಿ ನಾನು ಎತ್ತಾಕ್ತೀನಿ, ಬೂಚಿನ ನಾನು ಬೂಚಿ ಎತ್ತಾಕ್ತೀನಿ. ನಾನು ಫೋಟೋ ಹಿಡ್ಕೊಳ್ಳಿ,
ಹಾ ರೊಂಡಿಕ್ಕದ್ದು
ನಾ ಫೋ ಎತ್ತಾಕ್ತೀನಿ ಬೂಚಿ ಆ ಕಡೆ, ಬೂಚಿ ಎತ್ತ ಎತ್ತಾಕ್ತೀನಿ ಆ ಕಡೆಕ.
ನೀವು ಖರ್ಚು ಮುಖಂಗ್ರ ಏನ್ ತೆವಳ್ತಾ ಇದೀಯಾ?
ಏನಾಗಲ್ಲ ಕಮ್ಮ, ಐತೀನಿ ಇಲ್ಲ.
ಗುಹೆ ಅಂಡಕ್ಕೆ.
ಏ, ಇಲ್ಲ, ಫೋಟೋ ಹಿಡ್ಕೊಳ್ಳೋಣ, ಕೂರ್ಚಂಬಿಡು ಹೋಗು.
ಈ ಫುಲ್ಲು ಈ ಬಂಡೆ ಒಳಗಡೆ ಈ ಈ ತೊಟ್ಲು ಮಾಡಿರೋದ್ರೊಳಗಡೆ ಫುಲ್ಲು ಇದೇ ಥರ ನೋಡಿ, ಈ ಥರ ಅಲ್ಲಲ್ಲಿ ಅಲ್ಲಲ್ಲಿ ಹೋಲ್ಸು ಆ ಥರ ಇಟ್ಟಿದ್ದಾರೆ. ತೊಟ್ಲು ಅನ್ನೋಕ್ಕಿಂತ ಒಂಥರ ಚೇರ್ ಟೈಪಲ್ಲೇ ಮಾಡಿದ್ದಾರೆ ಅದನ್ನು. ಮತ್ತು ಸ್ವಲ್ಪ ಒಳಗಡೆ ಹೋಗೋಕೆ ಬರೋಕ್ಕೆ ಅಂತ ಸ್ವಲ್ಪ ಈಸಿಯಾಗಿ ದಾರಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸಡನ್ನಾಗಿ ಯಾರು ಬಂದರೂ ಸಾಮಾನ್ಯವಾಗಿ ಕಂಡುಹಿಡಿಯೋಕ್ಕಾಗಲ್ಲ ಇಲ್ಲಿ ಈ ಥರ ತೊಟ್ಲಿದೆ ಅಂತ. ಇನ್ನು ಆ ತೊಟ್ಲು ಆ ಥರ ಮಾಡಬೇಕು ಆ ಬಂಡೆ ಒಳಗಡೆ ಅಂದರೆ, ಆ ಬಂಡೆಗೆ ಈ ಥರ ಒಂದು ಚಿಕ್ಕ ಬಂಡೆನ ಸಪೋರ್ಟಾಗಿ ನಿಲ್ಲಿಸಿ ಅದನ್ನು ಮಾಡಿದ್ದಾರೆ. ಇನ್ನು ಇವಳಿಗೆ ಸ್ವಲ್ಪ ಧೈರ್ಯ ಬಂತು, ಇವಾಗ ಹೋಗಿ ಅದರೊಳಗಡೆ ನನ್ನ ಮಗ ಜೊತೆ ಕುತ್ಕೊಂಡಿದ್ದಾಳೆ. ಇನ್ನು ನಾನು ಕುತ್ಕೊತೀನಿ ಬನ್ನಿ ಅಂತ ಹೇಳಿದ ಮೇಲಕ್ಕೇ ಅವರು ಹತ್ತಿ ಕುತ್ಕೊಂಡಿದ್ದಾರೆ ಒಳಗಡೆ. ನೋಡಿ, ಈ ಥರ ಕುತ್ಕೊಳ್ಬೋದು. ಸುಮಾರು ಒಂದು ಇಬ್ಬರಿಂದ ಮೂರು ಜನ ಅಂತೂ ಪಕ್ಕ ಕುತ್ಕೊಬೋದು ಇದ್ರೊಳಗಡೆ.
ಇರಿದೆ ಇರು ಬುಜ್ಜಿ, ನಾನು ಸೆಲ್ಫಿಗೆ ಹೇಳ್ಕೊತೀನಿ.
ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಬಂದ್ಬಿಟ್ಟಿದ್ರಲ್ಲ.
ಇರಿ, ನಡಿ ಆ ಕಡೆಗ.
ಏ ಇಲ್ಲ ಅಪ್ಪಿ, ಸ್ವಲ್ಪ ದಾರಿ ಬಿಡ್ರ ಹಂಗೆ.
ಏಯ್, ನಡಿ ನೀನು ಆ ಕಡೆಗ.
ಒಂದೇ ಒಂದ್ ನಿಮಿಷ.
ಇನ್ನು ನಮ್ಮಮ್ಮನೂ ಕುತ್ಕೊ ಅಂತ ಹೇಳಿದ್ರೆ ನಮ್ಮಮ್ಮನೂ ಕುತ್ಕೊಂಡಿಲ್ಲ, ನನ್ನ ತಂಗಿನೂ ಕುತ್ಕೊ ಅಂತ ಹೇಳಿದ್ರು ಕುತ್ಕೊಂಡಿಲ್ಲ. ಬಟ್ ಏನಂದರೆ ಇಲ್ಲಿ ಯಾರು ನಂಬ್ತಾರೋ ಬಿಡ್ತಾರೋ, ನಾವಂತೂ ಇದನ್ನು ನಂಬ್ತೀರಿ. ಯಾಕಂದರೆ ಸಾಮಾನ್ಯವಾಗಿ ಈ ಥರ ಎಲ್ಲನೂ ಮಾಡೋಕ್ಕಾಗಲ್ಲ. ದೇವ್ರುಗಳಿರೋ ಕಾಲದಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ಅದನ್ನು ನಂಬಲೇಬೇಕು ನಾವು. ರಾಮಾಯಣ ಅದೆಲ್ಲ ನಡೆದಿದೆ ಅಂದರೆ ಇದೂ ನಡೆದಿರುತ್ತೆ. ಇನ್ನು ಅಶ್ವಮೇಧ ಯಾಗದಲ್ಲಿ ಕುದುರೆ ಬಿಟ್ಟವಾಗ ಆ ಕುದುರೆ ಬಂದು ಹುಲ್ಲು ಸಿಗದೆ ಒಂದು ಬಂಡೆನ ಕಚ್ಚಿಬಿಟ್ಟಿರುತ್ತೆ, ಮೇದ್ಬಿಟ್ಟಿರುತ್ತೆ. ಅದನ್ನು ಒಂದು ಐತೆ, ಬಟ್ ಇಲ್ಲೆಲ್ಲ ಕಾಣಿಸ್ತಾ ಇಲ್ಲ. ಒಳಗಡೆ ಎಲ್ಲ ಬರೀ ಗಿಡ ಮರಗಳೆಲ್ಲ ತುಂಬ್ಕೊಂಡ್ಬಿಟ್ಟವೆ. ಅದ್ರ ಒಳಗಡೆ ಹೋಗಿ ನೋಡೋಕ್ಕಾಗಲ್ಲ, ಅದಕ್ಕೆ ನಾವು ಅಲ್ಲಿ ಹೋಗೋಕ್ಕಾಗಿಲ್ಲ. ಇನ್ನು ಈ ತೊಟ್ಲತ್ರ ಎಲ್ಲ ನೀಟಾಗಿ ಸ್ವಲ್ಪ ಹೊತ್ತು ಆಡಿಕೊಂಡು ಹೋಗ್ತಾಯಿದ್ದೀರಿ, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಆ ಕಾಲದಲ್ಲಿ ಎರಡು ಮಕ್ಕಳನ್ನ ಎರಡು ತೊಟ್ಲಲ್ಲಿ ಕಲ್ಲು ಬಂಡೆ ಒಳಗಡೆ ತೊಟ್ಲಲ್ಲಿ ಹಾಕಿ ಎಷ್ಟೆಲ್ಲ ಕಷ್ಟಪಟ್ಟು ಸಾಕಿದ್ದಾರೆ ಅನ್ನೋದು ತುಂಬ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ. ನಮ್ಮ ಕಾಲದಲ್ಲಿ ಎಲ್ಲ ಇದ್ಕೊಂಡು, ಎಲ್ಲ ಫೆಸಿಲಿಟಿ ಇದ್ಕೊಂಡು ನಮ್ಮ ಕೈಯಲ್ಲಿ ಸರಿಯಾಗಿ ಮಕ್ಕಳನ್ನ ನೋಡ್ಕೊಳಕ್ಕೆ ಆಗಲ್ಲ. ಎಲ್ಲ ಇದ್ರೂ ಒಂದೊಂದು ಟೈಮಲ್ಲಿ ಅದಿಲ್ಲ ಇದಿಲ್ಲ ಅಂತ ಎಲ್ಲದಕ್ಕೂ ಒಂದೊಂದು ಹೇಳ್ತಾನೆ ಇರ್ತೀವಿ ನಾವು. ಬಟ್ ಆ ಕಾಲದಲ್ಲಿ ಏನೂ ಇಲ್ದಿರ ಈ ಥರ ಗುಹೆ ಗುಹೆಗಳಲ್ಲಿ, ಬಂಡೆಗಳಲ್ಲಿ, ಬೆಟ್ಟಗಳಲ್ಲಿ ಏನೂ ಸಿಗದಿರೋ ಜಾಗದಲ್ಲಿ ಮಕ್ಕಳನ್ನ ಸಾಕಬೇಕು ಅಂದರೆ ಅವರೆಲ್ಲ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ತುಂಬ ಒಂಥರ ಬೇಜಾರಾಗುತ್ತೆ ಇಲ್ಲಿ ಬಂದವಾಗ.
ಚೆನ್ನಾಗಿದೆಯಲ್ಲ ಪಾಕ್ರೆ.
ಇನ್ನು ಈ ಕಡೆ ಬಂಡೆಗಳು ಇನ್ನೂ ಒಂದು ಕಡೆ ಇದೆ. ಆ ಕಡೆ ನೋಡಿದ ಒಂದು ಪಾರ್ಟ್ ಆದರೆ ಈ ಕಡೆ ಇರೋದು ಇನ್ನು ಇನ್ನೊಂದು ಪಾರ್ಟು.
ಓಲ ಮನೆಗೆ ಹೋಗೋದು ಇಲ್ಲಿ.
ಇಲ್ಲಿ ಒಂದು ಕೊಳ ಇದೆ, ಅದೇ ಥರನೇ ಆವಾಗಲೇ ತೋರಿಸ್ದಂಗೆ ರಾಮತೀರ್ಥ ಲಕ್ಷ್ಮಣ ತೀರ್ಥ ಥರನೇ ಇಲ್ಲೂ ಒಂದು ಕೊಳ ಇದೆ.
ಹಂಗ್ ತಣ್ಣೀರ್ ಹಂಗ್ ಪಾಕ್ಲೆ ಹಾಕಿಲ್ಲ, ಸುಮ್ಮನೆ ಇರ.
ಅದರಲ್ಲಿ ಸುಮಾರು ವರ್ಷಗಳಿಂದ ನಾವು ಬಂದವಾಗೆಲ್ಲ ನೋಡ್ತೀರಿ, ತಾವರೆ ಹೂವು ಗಿಡ ಫುಲ್ಲು ಅರಳ್ಕೊಂಡು ಬಿಟ್ಟಿದೆ.
ಹ್ಮ್. ಅಯ್ಯೋ, ಇದೇನಳು ಇದ್ದಿದ್ದು?
ಅದರಲ್ಲಿ ನೋಡಿ ಒಂದೇ ಒಂದು ತಾವರೆ ಹೂವು ಬಿಟ್ಟಿದೆ.
ಓ, ಒಂಥರ ಎಪ್ಪಡಿ ಮೆತ್ಲು ನೋಡಿದಂಗ.
ಇನ್ನು ನೀರ ಹತ್ರ ಬಸವಣ್ಣ ಹುಳುಗಳು ತುಂಬ ಮೆತ್ಕೊಂಡ್ಬಿಟ್ಟಿದ್ದಾವೆ ಗೋಡೆಗೆ, ಬಂಡೆಗೆ.
ಹಾ, ಎಲ್ಲ ಗಿಡ ಆಗ್ತದ.
ಇನ್ನು ಅದನ್ನೆಲ್ಲ ನೋಡಿಕೊಂಡು ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಎಲ್ಲ ಕುತ್ಕೊಂಡು ಆರಾಮಾಗಿ ಊಟ ಮಾಡ್ತಾಯಿದ್ದೀರಿ. ನಾವಿಲ್ಲಿ ಕುತ್ಕೊಂಡಿರೋ ಜಾಗ ಸರಿ ಇಲ್ಲ, ಫುಲ್ ಗಾಳಿ. ನಾವು ಪ್ಲೇಟ್ ಹಾಕ್ಕೊಂಡು ಕುತ್ಕೊಂಡಿದ್ರೆ ಪ್ಲೇಟ್ಸ್ ಎಲ್ಲ ಎದ್ದು ಈ ಕಡೆ ಆ ಕಡೆ ಓಡಾಡ್ತಿದ್ದಾವೆ. ಅದಕ್ಕೆ ನೋಡಿ ಎಲ್ಲ ಪ್ಲೇಟಿಗೆ ಇಟ್ಕೊಂಡೇ ತಿಂತಾಯಿದ್ದೀರಿ. ಇನ್ನು ಊಟ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದರೊಳಗಡೆನೂ ಒಂದು ಗುಹೆ ಥರ ಇದೆ. ರಾಜರ ಕಾಲದಲ್ಲಿ ಏನಾದರೂ ಬೇರೆ ಕಡೆಯಿಂದ ಅಟ್ಯಾಕ್ ಮಾಡ್ತಾರೆ ಅಂದರೆ ಅವರೆಲ್ಲ ಬಂದು ಇದ್ರೊಳಗಡೆ ಮುಚ್ಚಿಟ್ಕೊಂಡ್ಬಿಡ್ತಾಯಿದ್ರು ಅಂತ ಒಬ್ಬರು ಹೇಳಿದರು. ಅದು ನೋಡೋಕೆ ಹೋಗೋಣ ಅಂತಂದರೆ ಅಲ್ಲಿ ದಾರಿ ಇಲ್ಲ, ದಾರಿ ಎಲ್ಲ ಮುಚ್ಚೋಗ್ಬಿಟ್ಟಿದೆ, ಬರೀ ಮುಳ್ಳು ಗಿಡ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ ಅಲ್ಲಿ. ಅಲ್ಲಿ ಹೋಗೋಕ್ಕಾಗಿಲ್ಲ. ಸರಿ ಮತ್ತೆ ಮನೆಗೆ ಹೊರಟೋಗೋಣ ಬೇಗ ಅಂತ ಹೇಳಿ ಮನೆಗೆ ಹೋಗೋಣ ಅಂತ ಎಲ್ಲ ರೆಡಿ ಆಗಿ ಮತ್ತೆ ವಾಪಸ್ ಬರ್ತಾಯಿದ್ದೀರಿ. ವಾಪಸ್ ಬರಬೇಕಾದ್ರೆ ನಾನು ನನ್ನ ತಂಗಿ, ಈ ದೊಡ್ಡ ಬಂಡೆ ಇದೆಯಲ್ಲ, ಈ ಬಂಡೆ ಹೋಗಿ ಕೆಳಗಡೆ ಒಂದು ಸುರಂಗ ಥರ ಇದೆ, ಅದ್ರ ಕೆಳಗಡೆ ನಾವು ಉರುಳು ಸೇವೆ ಮಾಡಿದ್ರೆ ನಾವು ಅಂದ್ಕೊಂಡಿದ್ದು ಪಕ್ಕ ನೆರವೇರುತ್ತೆ ಅಂತ ಅಂದ್ಕೊಂಡು ಅಲ್ಲಿ ಬರೆದಿದ್ದಾರೆ.
ಓ, ಏನ್ ನಮ್ಮ ಮಮ್ಮಿ ಇವಾಗ ಬ್ಯಾಂಕ್ ಕಣ್ಣು ಹಾಕೊಳ್ಳೇನು ಹಂಗಂದ್ರೆ?
ಅದನ್ನು ಓದ್ಬಿಟ್ಟು ನಾನು ನನ್ನ ತಂಗಿ ಉರುಳು ಸೇವೆ ಮಾಡ್ತಾಯಿದ್ದೀರಿ. ಅವಳೇನು ಕೋರ್ಕೊಂಡ್ಲೋ ಗೊತ್ತಿಲ್ಲ, ನಾನು ಮಾತ್ರ ಏನೋ ಒಂದು ಬೇಡ್ಕೊಂಡಿದ್ದೀನಿ, ನಾನು ಅಂದ್ಕೊಂಡಿದ್ದಾಗಲಿ ಅಂತ ಅಲ್ಲಿ ಉರುಳು ಸೇವೆ ಮಾಡ್ತಾಯಿದ್ದೀನಿ. ಇನ್ನು ನಮ್ಮಿಬ್ಬರನ್ನ ಬಿಟ್ಬಿಟ್ಟು ನಮ್ಮಮ್ಮ ಮತ್ತು ನಮ್ಮ ಹುಡುಗನ ಬಿಟ್ಬಿಟ್ಟು ಎಲ್ಲ ಆ ಕಡೆ ಹೊರ್ಟೋಗಿದ್ದಾರೆ ಆಲ್ರೆಡಿ. ನಾವಿನ್ನೂ ಸ್ವಲ್ಪ ಹಿಂದೆಯೇ ಉಳ್ದೋಗಿದ್ದೀರಿ. ಬೇಗ ಹೋಗೋಣ ಅಂತ ಅಂದರೆ ಅವರು ಎಲ್ಲ ನಮ್ಮನ್ನು ಬಿಟ್ಬಿಟ್ಟೇ ಹೋಗ್ತಾಯಿದ್ದಾರೆ. ನೋಡಿ ಇಲ್ಲಿ ಫುಲ್ಲು ಈ ಬೆಟ್ಟ ಎಷ್ಟಿದೆಯೋ ಅಷ್ಟೂ ಬರೀ ಕಲ್ಲು ಬಂಡೆ ಅಷ್ಟೇ ಇದೆ ಇಲ್ಲಿ. ಇನ್ನು ಈ ಬೆಟ್ಟದಲ್ಲಿ ಇದೊಂಥರ ಒಂದು ಬಂಡೆ ಮೇಲೆ ಇನ್ನೊಂದು ದೊಡ್ಡ ಬಂಡೆ ಕುಳಿಸಿದ್ದಾರೆ. ಅದನ್ನು ಈ ಕಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಬಟ್ ನಾವು ಕೆಳಗಡೆಯಿಂದ ನಮ್ಮ ಊರಿಗೆ ಹೋಗೋ ರೋಡಲ್ಲಿ ನೋಡಿದ್ರೆ ಅದು ನಂದಿ ಕುತ್ಕೊಂಡಿರೋ ಥರನೇ ಕಾಣಿಸುತ್ತೆ. ಆ ನಂದಿ ಕುತ್ಕೊಂಡಿರೋ ಥರ ವಿಡಿಯೋ ಮಾಡೋಣ ಅಂತ ಹೇಳಿ ಮರ್ತೋಗಿ ನಮ್ಮ ಮಕ್ಕಳ ಜೊತೆ ಆಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸರಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸ್ದಾಗಿ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, tata, take care.